ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಗೆ ಮಾತ್ರ ಸೆಪ್ಟೆಂಬರ್ ತಿಂಗಳಲ್ಲಿ ಭಯಂಕರವಾದ ಅದೃಷ್ಟ. ಹೌದು, ಇವರು ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ರೀತಿಯ ಅದೃಷ್ಟದಿಂದ ಬಾಳನ್ನು ಬೆಳಕಾಗಿಸಿಕೊಳ್ಳುವಂತಹ ಶಕ್ತಿ ಮತ್ತು ಧೈರ್ಯವನ್ನು ಪಡೆದುಕೊಳ್ಳುತ್ತಾರೆ. ವೃಷಭ ರಾಶಿಯವರು ಬಹಳಷ್ಟು ಬುದ್ಧಿವಂತಕರು ಮತ್ತು ತುಂಬ ಚತುರರು. ಅಂತಹ ವೃಷಭ ರಾಶಿಯವರು ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ, ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ನಡೆಯುತ್ತದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಷಭ ರಾಶಿಯವರಿಗೆ ಈ ಒಂದು ವಿಶೇಷವಾದ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ಒಂದು ಸಂದರ್ಭದಲ್ಲಿ ನೀವು ಹಲವು ರೀತಿಯ ಕಷ್ಟಗಳನ್ನು ದೂರ ಮಾಡಿಕೊಳ್ಬಹುದು ಮತ್ತು ಅದೃಷ್ಟವನ್ನು ಬರಮಾಡಿಕೊಳ್ಬಹುದು. ವೃಷಭ ರಾಶಿಯವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಶಕ್ತಿ, ಧೈರ್ಯ, ಮಾರ್ಗದರ್ಶನ ದೊರೆಯುತ್ತಾ ಹೋಗುತ್ತೆ. ಈ ಒಂದು ಸೆಪ್ಟೆಂಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ವೃಷಭ ರಾಶಿಯವರ ಶುಭ ಫಲಗಳ ಬಗ್ಗೆ ನೋಡೋದಾದರೆ, ಮೊದಲನೇದಾಗಿ ಇವರಿಗೆ ಗುರು ಇರೋದ್ರಿಂದ ಮಾತಿನ ಮುಖಾಂತರವೇ ಈ ರಾಶಿಯವರು ಜಯ ಅನ್ನೋದನ್ನು ಪ್ರಾಪ್ತಿ ಮಾಡಿಕೊಳ್ತಾರೆ. ಯಾವುದೇ ರೀತಿಯ ವಾಕ್ಸಿದ್ಧಿಯನ್ನು ಪಡ್ಕೊಂಡಿರೋದ್ರಿಂದ ತುಂಬಾ ಒಂದು ಮಾತಿನ ಮುಖಾಂತರ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡಿ ಮುಗಿಸ್ಕೊಳ್ಬಹುದು. ಯಾವುದಾದ್ರೂ ಇಂಟರ್ವ್ಯೂಗೆ ಹೋದರೆ ಅಥವಾ ಏನಾದರೂ ಮಾತಿನಿಂದಲೇ ಸಾಧನೆಯನ್ನು ಮಾಡ್ಕೊಳ್ತೀರಾ. ಈ ಒಂದು ತಿಂಗಳಿಗೆ ನಿಮಗೆ ಗುರುವಿನ ಆಶೀರ್ವಾದ ಇರೋದ್ರಿಂದ ಎಲ್ಲ ರೀತಿಯ ಒಂದು ಜಯ ಅನ್ನೋದು ಕಟ್ಟಿಟ್ಟ ಬುತ್ತಿ, ನ್ಯಾಯ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವುದೇ ರೀತಿಯ ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ತೊಂದರೆಗಳಿದ್ರೂ ಕೂಡ ಅದರಿಂದ ನೀವು ಅದೃಷ್ಟವನ್ನು ಬರಮಾಡ್ಕೊಳ್ತೀರಾ. ನಿಮ್ಮ ಮಾತಿನಿಂದ ಜನರನ್ನು ಆಕರ್ಷಣೆ ಮಾಡ್ತೀರಾ. ನಿಮ್ಮ ಮಾತಿನ ಮುಖಾಂತರವೇ ಈ ಒಂದು ತಿಂಗಳು ನಿಮಗೆ ವಿಪರೀತವಾದಂತಹ ಲಾಭ ಅನ್ನೋದು ದೊರೀತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ವೃಷಭ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಗುರು ಇರೋದ್ರಿಂದ ಕುಟುಂಬದಲ್ಲಿ ಸಂತೋಷ, ಪ್ರೀತಿ ಹೆಚ್ಚಾಗ್ತಾ ಹೋಗುತ್ತೆ. ಕುಟುಂಬ ಸ್ಥಾನದಲ್ಲಿ ಗುರು ಇರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಪ್ರೀತಿ, ಸಂತೋಷ ಇರುತ್ತೆ. ಜಗಳಗಳು, ಕಲಹಗಳು ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ನಿಮ್ಮ ಬಾಂಧವ್ಯ ಕುಟುಂಬದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಧನಸ್ಥಾನದಲ್ಲೂ ಕೂಡ ಗುರು ಇರೋದ್ರಿಂದ ಹಣಕಾಸಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಬರುವುದಿಲ್ಲ. ಧನಸ್ಥಾನದಲ್ಲಿ ಗುರುಗ್ರಹ ಇರೋದ್ರಿಂದ ಗುರುಬಲ ಈ ರಾಶಿಯವರಿಗೆ ಯಾರಿಗೆಲ್ಲ ಮದುವೆ ಆಗಿಲ್ವೋ ಅಂತಹ ವ್ಯಕ್ತಿಗಳಿಗೆ ಕಂಕಣ ಬಗ್ಗೆ ಕೂಡ ಕೂಡಿ ಬರುತ್ತೆ. ಹಣಕಾಸಿಗೆ ತೊಂದರೆ ಆಗೋದಿಲ್ಲ, ಹಣಕಾಸಿನ ಕಷ್ಟಗಳು ದೂರವಾಗುತ್ತೆ. ಈ ಒಂದು ಟೈಮಲ್ಲಿ ನೀವು ಹಣವನ್ನು ಡಬಲ್ ಕೂಡ ಮಾಡಿಕೊಳ್ಬಹುದು. ಯಾವುದೇ ಕಾರಣಕ್ಕೂ ತೊಂದರೆ ಅನ್ನೋದು ಬರೋದಿಲ್ಲ. ಅಷ್ಟೇ ಅಲ್ಲದೆ ಉದ್ಯೋಗ ಅವಕಾಶಗಳು ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ನೀವೇನಾದರೂ ಉದ್ಯೋಗಕ್ಕೋಸ್ಕರ ಅಲೆದಾಟ ಮಾಡ್ತಾ ಇದ್ದರೆ, ನಿಮ್ಗೇನಾದರೂ ಉದ್ಯೋಗ ಬೇಕು ಅಂತ ಅಂದ್ಕೊಂಡು ಹುಡುಕಾಡ್ತಾ ಇದ್ದರೆ ನಿಮಗೆ ಈ ಒಂದು ಟೈಮ್ ಪರ್ಫೆಕ್ಟ್ ಆಗಿರುತ್ತೆ. ಹಾಗೆಯೇ ನೀವೇನಾದರೂ ಹೆಚ್ಚಿನ ಅವಕಾಶಗಳನ್ನು ಉದ್ಯೋಗದಲ್ಲಿ ಪಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಖಂಡಿತವಾಗಿ ಕೂಡ ನೀವು ಪಡ್ಕೊಳ್ತೀರಾ. ಇನ್ನು ಮದುವೆ ಆಗುವಂತಹ ಯೋಗ ಕೂಡಿ ಬಂದಿರೋದ್ರಿಂದ ಉತ್ತಮವಾದ ವರ ಅಥವಾ ವಧು ಸಿಗೋದ್ರಿಂದ ಈ ಒಂದು ವರ್ಷದ ಒಳಗೆ ನಿಮಗೆ ಮದುವೆ ಆಗೋದು ಆಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತೀರಾ, ನೆಮ್ಮದಿಯನ್ನು ಪಡ್ಕೊಳ್ತೀರಾ. ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಅದೃಷ್ಟಕರವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಸಂತಾನ ಭಾಗ್ಯದ ಯೋಗವೂ ಕೂಡ ಕೂಡಿ ಬಂದಿದೆ. ಯಾರಿಗೆಲ್ಲ ಮದುವೆಯಾಗಿ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ರೋ ಅಂಥವ್ರಿಗೆ ಸಿಹಿ ಸುದ್ದಿ ಕೇಳಿ ಬರುತ್ತೆ. ಅಂಥವ್ರಿಗೆ ಸಂತಾನ ಭಾಗ್ಯ ಕೂಡಿ ಬರೋದ್ರಿಂದ ನಿಮ್ಮ ಜೀವನದಲ್ಲಿ ವಿಶೇಷ ವ್ಯಕ್ತಿಯ ಆಗಮನ ಆಗುತ್ತೆ. ನೀವು ಬಹಳ ಖುಷಿಯನ್ನು ಅನುಭವಿಸ್ತೀರಾ. ಜಯಸ್ಥಾನದಲ್ಲಿ ಕುಜ ಇರೋದ್ರಿಂದ ಶತ್ರುಗಳ ಸಂಹಾರವಾಗುತ್ತೆ. ನಿಮಗೇನಾದರೂ ತುಂಬ ದಿನದಿಂದ ಶತ್ರುಗಳ ಕಾಟ ಹೆಚ್ಚಾಗಿದ್ರೆ ಬಹಿರಂಗ ಶತ್ರು, ಹಿತಶತ್ರುಗಳು ಯಾರೆಲ್ಲ ಇರ್ತಾರೋ ಅಂಥವರು ನಿಮ್ಮಿಂದ ದೂರವಾಗ್ತಾ ಹೋಗ್ತಾರೆ. ಶತ್ರುಗಳಿಗೆ ಈಗ ಒಂದು ಕೆಟ್ಟ ಟೈಮ್ ಅಂತ ಹೇಳಬಹುದು. ಜನರು ನಿಮ್ಮ ಜೊತೆ ಚೆನ್ನಾಗಿ ಇದ್ದರೆ ಒಂದು ವಿಶೇಷವಾದ ಶಕ್ತಿಯನ್ನು ಪಡ್ಕೊಳ್ತಾರೆ, ಅಥವಾ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡೋದ್ರಿಂದ ಅವರಿಗೆ ಈ ಒಂದು ಸಂದರ್ಭ ಕೆಟ್ಟದಾಗ್ತಾ ಹೋಗುತ್ತೆ. ನಿಮ್ಮ ಶತ್ರುಗಳು ದೂರವಾಗುವಂತಹ ಸಂದರ್ಭ ಇದಾಗಿರೋದ್ರಿಂದ ನಿಮಗೆ ಒಳ್ಳೆಯ ಸಮಯ ಅಂತ ಹೇಳಬಹುದು. ಹಾಗಾಗಿ ಕೆಟ್ಟದನ್ನು ಬಯಸೋ ನಿಮ್ಮ ಶತ್ರುಗಳು ಕುಜನಿಂದ ಅವ್ರಿಗೇನೆ ಕೆಟ್ಟದನ್ನ ಮಾಡ್ಕೊಂಡು ಬಿಡ್ತಾರೆ. ಈ ಒಂದು ಸಂದರ್ಭ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮಗೆ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ, ಅದೃಷ್ಟ ಅನ್ನೋದು ಒದಗಿ ಬರುತ್ತೆ. ನೀವು ಏನೇ ಕೆಲಸ ಮಾಡ್ತಾ ಇದ್ರೂ ಕೂಡ ಸಣ್ಣ ಪುಟ್ಟ ಕೆಲಸದಿಂದ ಹಿಡಿದು ದೊಡ್ಡ ದೊಡ್ಡ ಕೆಲಸಗಳನ್ನು ಕೂಡ ಮಾಡಿ ಮುಗಿಸ್ಕೊಳ್ಬಹುದು. ಈ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಆಫೀಸ್ ಕೆಲಸದಲ್ಲಿ ನಿಮಗೆ ವಿಶೇಷವಾದ ಲಾಭ ಸಿಗುತ್ತೆ. ಗುರು ಮತ್ತು ಶನಿ ಇಬ್ಬರೂ ಕೂಡ ನಿಮಗೆ ಧನಸ್ಥಾನದಲ್ಲಿ ಲಾಭಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತೆ. ಬೇಕಾದಂತಹ ಸಮಯಕ್ಕೆ ಹಣ ಒದಗಿ ಬರುತ್ತೆ. ಗುರು ಕೂಡ ನಿಮಗೆ ಲಾಭಸ್ಥಾನದಲ್ಲೇ ಇದ್ದಾರೆ. ಹಾಗೆಯೇ ಗುರು ಶನಿ ಇಬ್ಬರು ಕೂಡ ಲಾಭಸ್ಥಾನದಲ್ಲಿ ಇರೋದ್ರಿಂದ ನಿಮಗೆ ಹಣಕಾಸಿನ ತೊಂದರೆಗಳು ಬರೋದಿಲ್ಲ. ಏನೇ ಒಂದು ತೊಂದರೆ ಬಂದರೂ ಕೂಡ ಹಣ ಅನ್ನೋದು ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ನಿಮ್ಮ ಟೈಮ್ಗೆ ಕರೆಕ್ಟಾಗಿ ಹಣ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಟೆನ್ಷನ್ ಕೂಡ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇರುವುದಿಲ್ಲ. ಇನ್ನು ಇಷ್ಟೆಲ್ಲ ಶುಭ ಫಲಗಳನ್ನು ವೃಷಭ ರಾಶಿಯವರು ನೋಡಿದ ಮೇಲೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವೆಲ್ಲ ರೀತಿಯ ಅಶುಭ ಫಲಗಳು ಬರುತ್ತೆ, ಅದಕ್ಕೆ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ನೋಡೋದಾದರೆ, ಮೊದಲಿಗೆ ವೃಷಭ ರಾಶಿಯವರಿಗೆ ವಾಹನ ಸ್ಥಾನದಲ್ಲಿ ಕೇತು ಮತ್ತು ಶುಕ್ರ ಇರೋದ್ರಿಂದ ವಾಹನವನ್ನು ಚಲಾಯಿಸಬೇಕಾದ್ರೆ ನೀವು ಆರಾಮದಾಯಕವಾಗಿ ಮತ್ತು ಯೋಚನೆ ಮಾಡಿ ಎಚ್ಚರಿಕೆಯಿಂದ ವಹಿಸಬೇಕಾಗುತ್ತೆ. ಇಲ್ಲವಂದರೆ ಅಪಘಾತವಾಗುವ ಸಾಧ್ಯತೆ ಈ ಸಂದರ್ಭದಲ್ಲಿ ಹೆಚ್ಚಾಗಿರೋದ್ರಿಂದ ನಿಮಗೆ ಅಪಘಾತದ ಸಾಧ್ಯತೆಗಳಿವೆ. ಹೌದು, ಇನ್ನು ಆರೋಗ್ಯದ ಮೇಲೆ ಹೆಚ್ಚು ಗಮನವನ್ನು ಕೊಡಬೇಕು ಈ ಸಂದರ್ಭದಲ್ಲಿ. ಇನ್ನು ಮೃತಸ್ಥಾನ ಅಂದರೆ ತಾಯಿಯ ಆರೋಗ್ಯದಲ್ಲಿ ಹಾಗೂ ಗೃಹ ಸ್ಥಾನದಲ್ಲಿ ಅಂದರೆ ನೀವೇನಾದರೂ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಕುಟುಂಬದಲ್ಲಿ ಏನಾದರೂ ಶುಭ ಕಾರ್ಯ ವಾಹನವನ್ನು ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಗಾಡಿಯನ್ನು ಚಲಾಯಿಸುವಾಗ ಈ ಮೂರು ಕಡೆ ನೀವು ಹೆಚ್ಚಿನ ಒಂದು ಗಮನವನ್ನು ಕೊಡಬೇಕಾಗುತ್ತೆ. ಕೇತು ಮತ್ತು ಶುಕ್ರ ಗ್ರಹ ಇಬ್ಬರೂ ಕೂಡ ನಿಮ್ಮ ರಾಶಿಯಲ್ಲಿ ನೀಚರಾಗಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಬೇಕು. ನೀವು ಗಮನವನ್ನು ಕೊಡಬೇಕು, ನಿಧಾನವನ್ನು ವಹಿಸಿ ತಾಳ್ಮೆಯನ್ನು ವಹಿಸಿದ್ದೆ ಆದರೆ ಖಂಡಿತವಾಗಿ ಕೂಡ ನಿಮಗೆ ಯಾವುದೇ ತೊಂದರೆಗಳು ಬರೋದಿಲ್ಲ, ಎಲ್ಲವೂ ಒಳಿತಾಗುತ್ತಾ ಹೋಗುತ್ತೆ. ಇನ್ನು ಎಲ್ಲ ರೀತಿಯ ಒಂದು ತೊಂದರೆಗಳು ಬಂದರೂ ಕೂಡ ಆರೋಗ್ಯದಲ್ಲಿ ನೀವು ಉತ್ತಮವಾದ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಯೋಗವನ್ನು ಮಾಡೋದು, ಧ್ಯಾನವನ್ನು ಮಾಡೋದು. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ರೀತಿಯ ಕಷ್ಟಗಳಿಗೂ ಕೂಡ, ತೊಂದರೆಗಳಿಗೂ ಕೂಡ ಒಂದಲ್ಲ ಒಂದು ಪರಿಹಾರಗಳು ಸಿಗ್ತಾ ಹೋಗುತ್ತೆ. ಅದೇ ರೀತಿ ನಿಮಗೆ ಸಹಾಯವನ್ನು ಮಾಡೋಕ್ಕೆ ನಿಮಗೆ ನಿಮ್ಮ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಬಂದೇ ಬರ್ತಾರೆ. ಇನ್ನು ಕೇತುವಿನಿಂದ ಸಮಸ್ಯೆ ಕೂಡ ಬರಬಹುದು. ಕೇತುವು ಕೂಡ ನಿಮಗೆ ಸಮಸ್ಯೆಯನ್ನು ತಂದು ಕೊಡ್ತಿದ್ದಾನೆ. ಹಾಗಾಗಿ ನೀವು ಮೃತಸ್ಥಾನದಲ್ಲಿ ಅಂದರೆ ನಿಮ್ಮ ತಾಯಿಯ ಸಮಾನರಾದಂತಹ ನಿಮ್ಮ ಅಮ್ಮ ಅಥವಾ ಅಕ್ಕ, ತಂಗಿ ಯಾರೇ ಆಗಿರಬಹುದು, ಅವರನ್ನು ಹೆಚ್ಚು ಜೋಪಾನವಾಗಿ ನೋಡ್ಕೊಳ್ಬೇಕಾಗುತ್ತೆ. ನಿಮ್ಮ ಫ್ರೆಂಡ್ಸು ಯಾರೇ ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಿಮ್ಮಿಂದ ಅವ್ರಿಗೆ ತೊಂದರೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅವರ ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ. ಅದರಿಂದ ತುಂಬಾ ಎಚ್ಚರಿಕೆಯನ್ನು ವಹಿಸೋದು ತುಂಬ ಮುಖ್ಯ. ಇನ್ನು ಈ ತಿಂಗಳಲ್ಲಿ ವೃಷಭ ರಾಶಿಯವರು ಬಹಳನೇ ಅದೃಷ್ಟ ಇರುತ್ತೆ. ಮಾತಿನಿಂದ ಮುಖಾಂತರ ಎಲ್ಲ ಕೆಲಸವೂ ಸಿಗ್ತಾ ಹೋಗುತ್ತೆ. ಜಯವನ್ನು ಪಡ್ಕೊಳ್ತೀರಾ. ಕೆಲಸ ಮಾಡಿದರೆ ಯಾವ ಕೆಲಸದಲ್ಲೂ ಕೂಡ ಲಾಭ ಅನ್ನೋದನ್ನು ಕಂಡುಕೊಳ್ತಾ ಹೋಗ್ತೀರಾ. ಎಲ್ಲವೂ ಕೂಡ ಒಳಿತಾಗುತ್ತಾ ಹೋಗುತ್ತೆ. ನಿಮ್ಮ ಕುಟುಂಬದಲ್ಲೂ ಕೂಡ ನೆಮ್ಮದಿಯ ವಾತಾವರಣ ಅನ್ನೋದು ಇರುತ್ತೆ. ಇನ್ನಷ್ಟು ನೀವು ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಇಷ್ಟೆಲ್ಲ ಲಾಭವನ್ನು ಪಡ್ಕೊಂಡು ನೆಮ್ಮದಿಯನ್ನು ಪಡ್ಕೊಳ್ಬಹುದು. ಇನ್ನು ಈ ಸಣ್ಣ ಪುಟ್ಟ ತೊಂದರೆಗಳಿಗೆ ಪರಿಹಾರ ಏನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಗಣಪತಿಯ ಆರಾಧನೆ ಮಾಡಿ ಕೇತುವಿನ ಶಾಂತಿಗಾಗಿ, ರಾಹು ಶಾಂತಿಗಾಗಿ ದುರ್ಗಾದೇವಿ ಮಂತ್ರವನ್ನು ಪಠನೆ ಮಾಡಬೇಕು. ಇವೆರಡು ಕೆಲಸನ ಮಾಡಿಕೊಂಡು ಬಂದರೆ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಎಲ್ಲ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು, ಯಾವೆಲ್ಲ ಅಶುಭ ಫಲಗಳು ಬರುತ್ತೆ ಅಂತ ತಿಳ್ಕೊಂಡ್ರಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.